ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada 12 ಆರಂಭವಾದ ಕ್ಷಣದಿಂದಲೇ ಗಿಲ್ಲಿ ಎಲ್ಲರ ಗಮನ ಸೆಳೆದಿದ್ದಾರೆ. ಬಿಗ್ ಬಾಸ್ ನೋಡೋದಕ್ಕೆ ಸಪರೇಟ್ ಆಡಿಯನ್ಸೇ ಇದ್ದಾರೆ. ಹೌದು ವೀಕ್ಷಕರೇ, ಟಾಸ್ಕ್ನಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆಯ ಬೇಡಿಕೆ. ಈ ಮಟ್ಟಕ್ಕೆ ಗಿಲ್ಲಿ ಕ್ರೇಜ್ ಹೆಚ್ಚಾಗಿದೆ. ಅದರಲ್ಲೂ ಈ ಗಿಲ್ಲಿ ಪಂಚಿಂಗ್ ಡೈಲಾಗ್ಸ್ ಕಾಮಿಡಿಯನ್ನು ನೋಡಿ ಎಂಜಾಯ್ ಮಾಡಿದವರೇ ಇಲ್ಲ. ಚಿಕ್ಕ ಮಕ್ಕಳ ಬಾಯಲ್ಲೂ ಸದ್ಯ ಗಿಲ್ಲಿಯದ್ದೇ ಹೆಸರು. ಗಿಲ್ಲಿ ಈ ವಾರದ ಟಾಸ್ಕ್ಗಳಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಹೀಗಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು ಅನ್ನೋದು ವೀಕ್ಷಕರ ಅಭಿಪ್ರಾಯದ ಒತ್ತಾಯದ ಮೇರೆಗೆ ಆಗಿದೆ. ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಯಾರೆಲ್ಲ ಗಿಲ್ಲಿ ನಟ ಅಭಿಮಾನಿಗಳಿದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ. ಈ ವಾರ ಗಿಲ್ಲಿಯಲ್ಲಿ ತುಂಬ ಬದಲಾವಣೆಗಳಿದ್ದವು. ಕಾವ್ಯ ತಮ್ಮನ್ನ ಇರಿಟೇಟ್ ಮಾಡಿದ್ದಾರೆ ಎಂದು ಗಿಲ್ಲಿಯನ್ನು ನಾಮಿನೇಟ್ ಮಾಡಿದ ಕ್ಷಣದಿಂದಲೇ ಗಿಲ್ಲಿ ಮತ್ತೆ ಕಾವ್ಯನ ಇರಿಟೇಟ್ ಮಾಡಲಿಲ್ಲ. ಇನ್ನು ತನ್ನ ಕಾಮಿಡಿಯಿಂದ ಕೆಲವರಿಗೆ ಹರ್ಟ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಾ ಯಾರಿಗೂ ಹರ್ಟ್ ಆಗದೆ ಇರೋ ರೀತಿ ಗಿಲ್ಲಿ ಕಾಮಿಡಿ ಮಾಡಿದ್ದರು. ಈ ವಾರ ಗಿಲ್ಲಿಯಲ್ಲಿ ತುಂಬ ಬದಲಾವಣೆಗಳಿವೆ. ಹೀಗಾಗಿ ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತಿದ್ದಾರೆ ಫ್ಯಾನ್ಸ್. ಅಷ್ಟೇ ಅಲ್ಲ, ಒಲ್ಲದ ಮನಸ್ಸಿನಿಂದ ಕಾವ್ಯರನ್ನ ಹರ್ಟ್ ಮಾಡಿ ತಾವು ಕೂಡ ಊಟ ಬಿಟ್ಟಿದ್ದರು ಗಿಲ್ಲಿ. ಈ ವಾರ ಎಲ್ಲರ ಜೊತೆಗೆ ಗಿಲ್ಲಿ ಮಾತನಾಡಿಕೊಂಡು ಆರಾಮಾಗಿದ್ದರು. ಅಡುಗೆ ಮಾಡೋಕೆ ಬಾರದೇ ಇದ್ದರೂ ಮನೆಯವರಿಗೋಸ್ಕರ ಅಶ್ವಿನಿ ಗೌಡಗೆ ಸಾಥ್ ನೀಡಿದ್ದರು. ಹೀಗೆ ಹಲವು ಕಾರಣಗಳನ್ನು ಮುಂದಿಟ್ಟು ಈ ವಾರ ಕಿಚ್ಚನ ಚಪ್ಪಾಳೆ ಸಿಗಲೇಬೇಕು ಅಂತಿದ್ದಾರೆ ಅಭಿಮಾನಿಗಳು. ಆದರೆ ಗಿಲ್ಲಿಗೆ ಮತ್ತೊಮ್ಮೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಕಾದು ನೋಡಬೇಕು. ಅದಕ್ಕಿಂತ ಮುಂಚೆ ಅಭಿಮಾನಿಗಳು ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಯಾಕೆ ಸಿಗಬೇಕು ಅನ್ನೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ಪೋಸ್ಟ್ಗಳನ್ನು ಒಮ್ಮೆ ನೋಡಿ.